ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ veeruprasad. ಇವತ್ತೊಂದು ಸ್ಪೆಷಲ್ ವಿಡಿಯೋ ಮಾಡೋಣ ಅಂತ ಹೇಳಿ ಈ ರೀತಿಯಾದ ಒಂದು ಸೆಟಪ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಸೊ ಆ್ಯಂಡ್ ಈ ವಿಡಿಯೋದ ಅತಿಥಿಗಳು ಬಂದು ಇವರಿಬ್ಬರೇ ಲಾರಿಕೀಟ್ಸು, swinson lorikeets ಅಂತ ಕರಿತೀವಿ, ಓಕೆನಾ. ಜನರಲ್ ಆಗಿ rainbow lorikeets ಅಂತ ತುಂಬಾ ಫೇಮಸ್ ಆಗಿರುವಂಥ ಒಂದು ಪಕ್ಷಿಗಳಿವು. ಸೊ ಸುಮಾರು ಈ ಪಕ್ಷಿಗಳ ಬಗ್ಗೆ ಫಸ್ಟು ಮಾತಾಡೋಣ, ಓಕೆನಾ. ಸುಮಾರು 53 ಜಾತಿ ಇದೆ ಲಾರಿಕೀಟ್ಸಲ್ಲಿ, ಸರಿನಾ. ಆಸ್ ಪರ್ the Google ಪ್ರಕಾರ 53 ಜಾತಿ ಇದೆ ಲಾರಿಕೀಟ್ಸಲ್ಲಿ. ಆ್ಯಂಡ್ ಈ ಲಾರಿಕೀಟ್ಸ್ಗೆ ಒಂದು ಮೇಯ್ನ್ ಡಯಟ್ ಏನಪ್ಪ ಅಂತಂದರೆ ಇದು ಫ್ರೂಟ್ಸ್ನ ಮಾತ್ರ ತಿನ್ನುತ್ತೆ, ಅದು ಬಿಟ್ಟು ಬೇರೆ ಏನನ್ನು ಕೂಡ ಫೀಡ್ ಮಾಡೋದಿಲ್ಲ ಇದು. ಅಂದರೆ ನೆಕ್ಟರ್ನ, ಫ್ರೂಟ್ಸ್ನ, ಬರೀ ಇಷ್ಟನ್ನು ಮಾತ್ರ ತಿನ್ನುತ್ತೆ. ಆ್ಯಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂತ ಹೇಳಿದ್ರೆ, ದಿನದಲ್ಲಿ 70% ಅಂದರೆ ಒಂದು ದಿನದ 70% ಭಾಗ ಇದು ತಿನ್ನೋದ್ರಲ್ಲೇ ಕಳೆಯುತ್ತಂತೆ, ಓಕೆನಾ. ಸೊ ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟ್ ಆಗಿರುವಂಥ ಬರ್ಡ್ಸ್ ಅಂತ ಹೇಳಿದ್ರೆ. ಕಲರ್ಸ್ ಅಂತ ಬಂದರೆ ಎಕ್ಸಲೆಂಟ್ ಆಗಿದೆ ಕಲರ್ಸು, ಎಲ್ಲರಿಗೂ ಅಷ್ಟೇನೆ ತುಂಬ ಚೆನ್ನಾಗಿ ಇಷ್ಟ ಆಗುವಂಥ ಒಂದು ಕಲರ್ಸ್ ಆ್ಯಕ್ಚುಲಿ ಇದು. ಸೊ ನೋಡ್ಬೋದು ನೋಡಿ ಏನು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿ. ಬನ್ನಿ, ಹಾಗೇನೆ ಹ್ಯಾಂಡ್ ಫೀಡಿಂಗ್ ಮಾಡ್ತಾ ಮಾಡ್ತಾ ಮತ್ತೆ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿನ ಕೊಡ್ತೀನಿ ನಾನು. ಸೊ ಹ್ಯಾಂಡ್ ಫೀಡಿಂಗ್ ಬಂದು ನಾವು ರಿಯೋಸ್ನ ನಾವು ಯೂಸ್ ಮಾಡ್ತಾ ಇರೋದು. ಲಾರೀಕೀಟ್ಸ್ ಕೂಡ ನಾವು ರಿಯೋಸ್ದು ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾನ ಯೂಸ್ ಮಾಡ್ತಿದ್ವಿ. ತುಂಬ ಚೆನ್ನಾಗಿ ತಿಂತಾ ಇದೆ. ಹೈದರಾಬಾದಲ್ಲಿ ನಮಗೊಬ್ರು ಕಸ್ಟಮರ್ ಇದ್ದಾರೆ, ಅವರು ಕೂಡ ಲಾರಿಕೀಟ್ಸ್ನ ನಮ್ಮ ರಿಯೋಸಲ್ಲೇ ರೈಸ್ ಮಾಡ್ತಿದ್ದಾರೆ ಕಂಪ್ಲೀಟ್ ಆಗಿ. ಸೊ ತುಂಬ ಒಳ್ಳೆ ರಿವ್ಯೂ ಇದೆ ರಿಯೋಸ್ ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾಗೆ. ತೋಮ ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಫೀಡಿಂಗ್ ತೊಗೊಳುತ್ತೆ ಅಂತಂದ್ರೆ, ಇದು ನಾರ್ಮಲ್ ರೆಗ್ಯುಲರ್ ಬರ್ಡ್ಸ್ ಥರ ಅಲ್ಲ, ಒಂಥರ ಬೇರೆ ಥರನೇ ಫೀಡಿಂಗ್ ತೊಗೊಳುತ್ತೆ ಇದು, ಚೆನ್ನಾಗಿದೆ. ಸೊ ನಮ್ಮಲ್ಲಿ ಯೂಶಲ್ ಆಗಿ ಲಾರೀಕೀಟ್ಸ್ ಎಲ್ಲ ಬಂದಿರಲಿಲ್ಲ petslot. ಆ್ಯಂಡ್ ಈ ಸಲ ತರಿಸಲೇಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ನಾನು ಲಾರಿಕೀಟ್ಸ್ನ ತರಿಸಿದೆ. ಆ್ಯಂಡ್ ತುಂಬ ಗೊತ್ತಿರೋ ಒಂದು ಸೋರ್ಸಿಂದ ತರಿಸಿದೆ ನಾನು. ಸೊ ಒಂದು ಒಳ್ಳೆ ಕ್ವಾಲಿಟಿಯ ಲಾರೀಕೀಟ್ಸ್ ಬಂದಿದೆ ಈ ಸಲ. ಆ್ಯಂಡ್ ಎರಡು ಕೂಡ ಸೇಲ್ ಆಗಿದೆ, ಮೂರು ಬಂದಿತ್ತು, ಮೂರು ಕೂಡ ಸೇಲ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಫೀಡ್ ಮಾಡುತ್ತೆ ನೋಡಿ. ಸೊ ಇನ್ನೊಂದೇನೆಂದರೆ ಇದರ ಬಗ್ಗೆ, ಇದರ ನೇಟಿವಿಟಿ ಅಂತ ಬಂದಾಗ ಇದು ಆಸ್ಟ್ರೇಲಿಯನ್ ಬರ್ಡ್ಸ್ ಇವೆಲ್ಲನೂ. ಸೊ ಹಾಗಾಗಿ ನಮ್ಮ ಭಾರತದಲ್ಲಿ ಲೀಗಲ್ ಇದೆ ಸಾಕೋದಕ್ಕೆ, ಓಕೆನಾ. ಸೊ ಇಲ್ಲಿಗಲ್ ಆ ಥರ ಎಲ್ಲ ಏನೂ ಇಲ್ಲ, ಆರಾಮಾಗಿ ನಮ್ಮ ಭಾರತದಲ್ಲಿ ನಾವು ಸಾಕೊಂಡು ಹೋಗ್ಬೋದು. ಆಸ್ ಎ ಪೆಟ್ಟಾಗಿ ನಾವು ಸಾಕ್ಬೋದು. ಎಕ್ಸಾಟಿಕ್ ಬರ್ಡ್ಸ್ ಕ್ಯಾಟಗರಿಗೆ ಇದು ಸೇರುತ್ತೆ, ಹಾಗಾಗಿ ಆರಾಮಾಗಿ ನಾವು ಸಾಕೋಬೋದು, ಸಮಸ್ಯೆ ಏನಿಲ್ಲ. ತೋಮ ಹಾಂ ಮಾಡು, good boy. Okay, so feeding ಮುಗೀತು. ಸೊ ಕಪ್ಪನ ಎತ್ತಿ ಕೆಳಗೆ ಇಟ್ಕೋಣ.
ಸೊ ಇವಾಗ ನೋಡ್ಬೋದು, ಸೊ ವೆದರ್ ಮಾತ್ರ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ ಈಚೆಗಡೆ, ಹಾಗಾಗಿ ವಿಡಿಯೋನು ಸ್ವಲ್ಪ ಬೇಗನೆ ಮುಗಿಸ್ಬಿಡ್ತೀನಿ ನಾನು. ಸೊ ಇದರ ನೇಟಿವಿಟಿ ಬಂದು ಆಸ್ಟ್ರೇಲಿಯಾ ಅಂತ ಹೇಳಿದೆ. ಆ್ಯಂಡ್ ಇದರ ಒಂದು 70%, ದಿನದ ಒಂದು 70% ಭಾಗ ಇದು ಊಟ ಮಾಡೋದ್ರಲ್ಲೇ ಕಳೆಯುತ್ತೆ ಅಂತ ಹೇಳಿದೆ. ಆ್ಯಂಡ್ ಇದರ ಡಯಟ್ ಅಂತ ಬಂದಾಗ ಆಬ್ವಿಯಸ್ಲಿ ಇದು ಬರೀ ಫ್ರೂಟ್ಸ್ನ ಮಾತ್ರ ತಿನ್ನುತ್ತೆ. ಜ್ಯೂಸಿ ಇರುವಂಥ ಫ್ರೂಟ್ಸ್ನ ತುಂಬ ಚೆನ್ನಾಗಿ ತಿನ್ನುತ್ತೆ. Because ಇದಕ್ಕೆ ಏನಂದರೆ ಅದರಲ್ಲಿ ಆ ಕೊಕ್ಕಲ್ಲಿ ಏನಿದೆ, ಒಂದು ನಾಲ್ಗೆ ಪಾರ್ಟ್ ಏನಿದೆ ಅದು ಸ್ವಲ್ಪ ಲಾಂಗ್ ಇರುತ್ತೆ ಇದಕ್ಕೆ, ಬೇರೆ ಕಂಪೇರ್ ಟು ಬೇರೆ ಬರ್ಡ್ಸು. ನೀವು ಬೇರೆ ವೀಡಿಯೋಸಲ್ಲೆಲ್ಲ ನೋಡ್ಬೋದು. ಆ್ಯಂಡ್ ಇದಕ್ಕೂ ತುಂಬ ಟಾಕಿಂಗ್ ಎಬಿಲಿಟಿ ತುಂಬ ಜಾಸ್ತಿ ಇರುತ್ತೆ ಲಾರ್ಕಿಡ್ಸಲ್ಲಿ. ಸೊ ಅದು ಕೂಡ ಒಂದು ಆಶ್ಚರ್ಯ ಪಡುವಂಥ ಒಂದು ಸಂಗತಿ ಅಂತ ಹೇಳ್ಬೋದು. ತುಂಬ ಆ್ಯಕ್ಟಿವ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸನ್ಕಾನ್ಯೂರ್ಗಿಂತನೂ ಒಂದು ಚೂರು ಸೈಜ್ ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ. ಆ್ಯಂಡ್ ಕಲರ್ಫುಲ್ ಆಗಿರುತ್ತೆ, ಸಿಕ್ಕಾಪಟ್ಟೆ ಕಲರ್ಫುಲ್ ಆಗಿರುತ್ತೆ ಬರ್ಡ್ಸು. ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ colorfull birds ಇವೆಲ್ಲನೂ ನೋಡ್ಬೋದು. ಹಾಗೇನೇ ಟಾಕಿಂಗ್ ಕೂಡ ಮಾಡುತ್ತೆ, ಸರಿನಾ? ಸೊ ಮಾಂಕ್ ಯಾವ ರೀತಿ ಟಾಕ್ ಮಾಡುತ್ತೋ LORIKEETS ಕೂಡ ಅದೇ ರೀತಿಯಾಗಿ ಟಾಕ್ ಮಾಡುತ್ತೆ. ಅಂದರೆ LORIKEETS ಅಂದರೆ ಅಷ್ಟು ಸ್ಪಷ್ಟವಾಗಿ ಮಾಡದೇ ಇದ್ರೂ ಕೂಡ ಚೆನ್ನಾಗಿ ಮಿಮಿಕ್ ಮಾಡುತ್ತೆ ಕೆಲವೊಂದು ವರ್ಡ್ಸ್ನೆಲ್ಲನೂ. ಓಕೆ, ಸೊ ಇದನ್ನು ಆ್ಯಸ್ ಎ ಪೆಟ್ಟಾಗಿ ನೀವು ಮನೇಲಿ ಸಾಕೋ ಥರ ಇದ್ದರೆ ಆರಾಮಾಗಿ ನೀವು ಸಾಕೋಬೋದು, ಸಮಸ್ಯೆ ಏನಿಲ್ಲ. ಮನೇಲಿ ಮಕ್ಕಳಿದ್ರು ಕೂಡ ಸಾಕ್ಬೋದು, ಸಮಸ್ಯೆ ಇಲ್ಲ. ಅಪಾರ್ಟ್ಮೆಂಟಲ್ಲಿ ಇದ್ರೂ ಕೂಡ ನೀವು ಸಾಕ್ಬೋದು, ಸಮಸ್ಯೆ ಏನಿಲ್ಲ. ಆ ಥರ ಅಷ್ಟೊಂದು ನಾಯ್ಸಿ ಎಲ್ಲ ಬರೋದಿಲ್ಲ. ಯೂಶುವಲ್ ಆಗಿ ಟೇಮ್ ಬರ್ಡ್ಸ್ ಏನಂತ ಹೇಳಿದ್ರೆ ತುಂಬ ಜಾಸ್ತಿ ಕಿರ್ಚಾಡೋದು, ಸೌಂಡ್ ಮಾಡೋದಿವೆಲ್ಲ ಏನು ಮಾಡೋದಿಲ್ಲ. ಸೊ ಹಾಗಾಗಿ ಯಾರಾದರೂ ಇದನ್ನು ಮನೇಲಿ ಪ್ಲ್ಯಾನ್ ಮಾಡ್ತಿದ್ರೆ, ಅಪಾರ್ಟ್ಮೆಂಟಲ್ಲಿ ಪ್ಲ್ಯಾನ್ ಮಾಡ್ತಿದ್ರೆ, ಇಲ್ಲ ನಿಮ್ಮಿಷ್ಟೇ, ನಿಮಗೆ ಒಂದು ಪ್ಯಾಷನ್ ಇದ್ದರೆ ಇದೇ ಬರ್ಡ್ನ ಇಟ್ಕೋಬೇಕು ಅಂತಿದ್ರೆ ದಯವಿಟ್ಟು ಆರಾಮಾಗಿ ನೀವು ಪಕ್ಷಿಗಳನ್ನ ತೊಗೋಬೋದು, ಸಮಸ್ಯೆ ಏನಿಲ್ಲ, ಸರಿನಾ? ಸೊ ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ ಅಂತ ಬಂದಾಗ ನಾವು ರಿಯೋಸ್ ಯೂಸ್ ಮಾಡ್ತೀವಿ. ಸೊ ತುಂಬ ಫಾರ್ಮುಲೇಟೆಡ್ ಆಗಿರುವಂಥ ಒಂದು ಫಾರ್ಮುಲಾ ಇದು. ಎಲ್ಲ ಬರ್ಡ್ಸ್ಗೂ ನಾವು ರಿಯೋಸ್ ಯೂಸ್ ಮಾಡ್ತಾ ಇರೋದು, ಇನ್ಕ್ಲೂಡಿಂಗ್ the African grey ನಾವು ರಿಯೋಸ್ ಫೀಡ್ ಮಾಡಿದ್ದೀವಿ. ಸೊ ಎಲ್ಲ ಬರ್ಡ್ಸ್ಗೂ ಆಗೋ ರೀತಿಯಲ್ಲಿ ಫಾರ್ಮುಲೇಟೆಡ್ ಆಗಿರುವಂಥ ಫಾರ್ಮುಲಾ ಇದು. ಸೊ ಹಂಗಾಗಿ ಯಾವುದೇ ರೀತಿಯಾದ ಟೆನ್ಷನ್ಸ್ ಇರೋದಿಲ್ಲ, ಸರಿನಾ? ಸೊ ಈವನ್ ದೊಡ್ಡ ಬರ್ಡ್ಸ್ ಆದಮೇಲೂ ಕೂಡ ಇದೇ ಫಾರ್ಮುಲಾನ ಒಂದು ಸ್ವಲ್ಪ ಗಟ್ಟಿಯಾಗಿ ಒಂದು ಬೌಲಲ್ಲಿ ಮಿಕ್ಸ್ ಮಾಡ್ಬೇಕು ಇಟ್ಬಿಟ್ರೆ ಸಾಕು, ದೊಡ್ಡ ಬರ್ಡ್ಸ್ ಅದಾಗದೇ ಬಂದು ತಿನ್ಕೊಳ್ಳುತ್ತೆ. ಅಷ್ಟು ಚೆನ್ನಾಗಿ ಲೈಕ್ ಮಾಡುತ್ತೆ ರಿಯೋಸ್ ಫಾರ್ಮುಲಾನ. ಆ್ಯಂಡ್ ಇದು ಕಸ್ಟಮರ್ ಕಡೆಯಿಂದ ಬಂದಿರುವಂಥ ಫೀಡ್ಬ್ಯಾಕ್ ನಮಗೆ ಸ್ನೇಹಿತರೆ, ಓಕೆನಾ? ಸೊ ವಿಡಿಯೋ ಎಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. LORIKEETS ಬಗ್ಗೆ ಸಾಕಷ್ಟು ಮಾಹಿತಿನ ನಾನು ಕೊಟ್ಟಿದ್ದೀನಿ. ಆ್ಯಂಡ್ ಇದು ಎಷ್ಟು ವರ್ಷ ಬದುಕುತ್ತೆ ಅನ್ನೋ ಒಂದು ಪ್ರಶ್ನೆಗೆ ಬಂದರೆ 20 ವರ್ಷದವರೆಗೂ ಇದು ತುಂಬ ಚೆನ್ನಾಗಿ ಬದುಕುತ್ತೆ, ಏನು ಸಮಸ್ಯೆ ಬರೋದಿಲ್ಲ, ಸರಿನಾ? ಇವೆಲ್ಲ ಸ್ವಲ್ಪ ರಫ್ ಬ್ರೀಡ್ಸ್ ಆಗಿರೋದ್ರಿಂದ ಸುಲಭವಾಗಿ ಇನ್ಫೆಕ್ಷನ್ಸ್ ಆಗೋದಾಗ್ಲಿ, ಕೋಲ್ಡ್ ಆಗೋದಾಗ್ಲಿ ಆಗೋದಿಲ್ಲ. ಆ್ಯಂಡ್ ಆಗೋದಿಲ್ಲ ಅಂತ ನೀವು ಕೇರ್ಲೆಸ್ ಆಗಿ ನೋಡ್ಕೊಳ್ಳೋದಲ್ಲ, ತುಂಬ ಕೇರ್ಫುಲ್ ಆಗಿ ನೋಡ್ಕೋಬೇಕು. ಆವಾಗ ಯಾವುದೇ ರೀತಿಯಾದ ಸಮಸ್ಯೆಗಳು ಬರೋದಿಲ್ಲ, ಸರಿನಾ? ಸೊ ನಮ್ಮಲ್ಲಿ ಯಾವಾಗಲೂ ಅಷ್ಟೇನೆ LORIKEETS ಅವೈಲೇಬಲ್ ಇದ್ದೇ ಇರುತ್ತೆ. rainbow lorikeets, swinson lorikeets, red collared ಅಂತೆಲ್ಲ ತುಂಬ ಲಾರೀಕೀಟ್ಸ್ ಬರುತ್ತೆ. ಪ್ರತಿಯೊಂದು ಕೂಡ ನಮ್ಮಲ್ಲಿ ಅವೈಲೇಬಲ್ ಇರುತ್ತೆ. ನಿಮಗೆ ಯಾವಾಗ ಬೇಕಾದರೂ ನಮ್ಮಲ್ಲಿ ಬಂದು ನೀವು ಪಕ್ಷಿಗಳನ್ನ ತಗೋಬೋದು. 100% ಟೇಮ್ ಮಾಡಿ ಟ್ರೈನ್ ಮಾಡಿ ನಾವು ಕೊಡ್ತೀವಿ. ಸೊ ಯಾವುದೇ ಟೆನ್ಷನ್ ಇರೋದಿಲ್ಲ. ಆ್ಯಂಡ್ ಸೇಲ್ಸ್ ಆದಮೇಲೆ ಸಪೋರ್ಟ್ ಅಂತೂ ನಮ್ಮ ಕಡೆಯಿಂದ the best ಆಗಿರುತ್ತೆ, ಸಮಸ್ಯೆನೇ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ. ವಿಡಿಯೋ ಇಷ್ಟ ಆಗಿದೆ ಅಂದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ. Thank you.